ರೈತ ಬಾಂಧವರಿಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ ನಾನು. ಸೊ ನೋಡಿ ಕಾಣ್ತಾ ಇದೆ ನಿಮ್ಗೆ ಎಲ್ಲ ಏನಂತಂದರೆ ಟಾಪ್ ಕ್ವಾಲಿಟಿ ಅಂದರೆ ಪ್ಯೂರ್ ಕ್ವಾಲಿಟಿ ಸಿರೋಹಿ ಮೇಕೆಗಳು ಇದಾವೆ. ಸೊ ನಿಮ್ಗೆ ಏನಂತಂದರೆ ಹದಿನೈದು ಕೆ ಜಿಯಿಂದ ಹಿಡ್ಕೊಂಡು ಐವತ್ತು ಕೆ ಜಿವರೆಗೂ, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಸೊ ಎಲ್ಲ ಟೈಪ್ಸ್ ಏನಂತಂದರೆ ಸಿಗ್ತಾ ಇದೆ ನಿಮಗೆ. ಕಿಡ್ಸ್ ಆಗಿರ್ಬೋದು, ಪ್ರೆಗ್ನೆನ್ಸಿ ಆಗಿರ್ಬೋದು, ನಾನ್ ಪ್ರೆಗ್ನೆನ್ಸಿ ಆಗಿರ್ಬೋದು, ಅಥವಾ ಬ್ರೀಡರ್ ಆಗಿರ್ಬೋದು. ತುಂಬ ಜನ ಎಲ್ಲ ನನಗೆ ಕಮೆಂಟ್ಸ್ ಮಾಡ್ತಾಯಿದ್ರು, ಸರ್ ಈಗ ಸಮ್ಮರ್ ಬರ್ತಾ ಇದೆ ಅಂದರೆ ಬೇಸಿಗೆ ಕಾಲ. ಸೊ ಮೂಲತಃ ಏನಂತಂದರೆ ಶಿರೋಹಿಗೆ ಬಂದ್ಬಿಟ್ಟು ಏನಂತಂದರೆ ರಾಜಸ್ಥಾನ್ ತಳಿ, ಏಕೆಂದರೆ ಅಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ. ಈಗ ಸಮ್ಮರ್ ಬರ್ತಾ ಇದೆ, ನಮ್ಮ ಕಡೆ ತಂದ್ರೂ ಏನಂತಂದರೆ ಸೊ ನಮ್ಮ ಕಡೆನೂ ಬಿಸಿಲು ಜಾಸ್ತಿ ಇರುತ್ತೆ ಬೇಸಿಗೆಯಲ್ಲಿ. ಸೊ ಹಂಗಾಗಿ ಹೊಂದ್ಕೊಳ್ಳುತ್ತೆ, ಈಸಿ ಆಗುತ್ತೆ, ಮರಿಗಳು ಯಾವ ಡೆತ್ ಆಗಲ್ಲ ನಮಗೆ. ಸೊ ಹಂಗಾಗಿ ಸಿರೋಹಿ ಬ್ರೂಡ್ ಬಗ್ಗೆ ಅಲ್ಲಿ ವೀಡಿಯೋ ಮಾಡಿ ಸರ್ ನಮಗೆ ಅಂತ ಕೇಳ್ತಾಯಿದ್ರು. ಸುಮಾರು ಏನಂದರೆ ಒಂದು ಮುನ್ನೂರು ಲಾಟ್ ಇದೆ, ಅದನ್ನು ನೋಡಿ ನಿಮ್ಗೆ ಕಾಣ್ತಿದೆ. ಎಲ್ಲನೂ ಏನಂತಂದರೆ ಫಾರ್ಮ್ ಹೌಸಲ್ಲಿ ಬಿಟ್ಟಿದ್ದಾರೆ. ಅಲ್ಲಿಂದ ನಿಮ್ಗೆ ಏನಂತಂದರೆ ಆರಾಮಾಗಿ ನಿಮಗೆ ಇಲ್ಲಿಗೆ ಕಳಿಸ್ಕೊಡ್ತಾರೆ ಅವರು. ಯಾವುದೇ ಕಾರಣಕ್ಕೆ ದುಡ್ಡನ್ನು ಅಡ್ವಾನ್ಸಾಗಿ ಹಾಕದೆ ನೇರವಾಗಿ ಹೋಗಿ ನೋಡಿ ಮಾಡಿ ಪರಿಶೀಲನೆ ಮಾಡಿ ತೊಗೊಳ್ಳಿ, ಕ್ಯಾಶ್ ಆ್ಯಂಡ್ ಕ್ಯಾರಿ ಕೊಟ್ಟು. ಸೊ ಹಂಗಾಗಿ ಏನಂತಂದರೆ ಅವ್ರು ಮಿನಿಮಮ್ ಏನಂತಂದರೆ ನೂರು ತೊಗೊಂಡ್ರೆ ಐದು ಮೇಕೆ ಉಚಿತವಾಗಿ ಕೊಡ್ತಾ ಅಂತ ಹೇಳಿದ್ದಾರೆ. ಇಲ್ಲ ಸರ್ ನಮಗೆ ಎರಡು ನೂರು ಮೇಕೆ ತೊಗೊಂಡ್ರೆ ಒನ್ ಸೈಡ್ ಟ್ರಾನ್ಸ್ಪೋರ್ಟ್ ಫ್ರೀ ಕೊಡ್ತಾ ಅಂತ ಹೇಳಿದ್ದಾರೆ. ಮುನ್ನೂರು ಮೇಕೆ ತೊಗೊಂಡ್ರೆ ಎರಡು ಸೈಡ್ ಟ್ರಾನ್ಸ್ಪೋರ್ಟ್ ಫ್ರೀ ಕೊಡ್ತಾ ಅಂತ ಹೇಳಿದ್ದಾರೆ. ಸರ್ ನಾವು ಮುನ್ನೂರು ಎರಡು ನೂರು ಅಷ್ಟೆಲ್ಲ ನಾವು ಎಲ್ಲಿ ತೊಗೊಂಡ್ ಸರ್, ನಾವೆಲ್ಲ ಫಾರ್ಮರ್ಸ್ ಅಂತ ಅಂದ್ಕೊಡ್ರಿ ನೀವು. ಅದ್ರ ಜೊತೆ ಏನು ಮಾಡಿ ನೀವು ಬರೀ ಸಾಕಾಣಿಕೆ ಅಷ್ಟೇ ಅಲ್ಲ, ಟ್ರೇಡಿಂಗನ್ನು ಮಾಡ್ಕೋಬೋದು. ಅಂದರೆ ನಮ್ಮ ರೈತ ಬಾಂಧವ್ರು ಏನಂತಂದರೆ ತಂದು ಮೂರ್ನಾಲ್ಕು ತಿಂಗಳು ಆರು ತಿಂಗಳು ಸಾಕಾಣಿಕೆ ಮಾಡೋದಕ್ಕಿಂತ ಸೊ ಅಲ್ಲಿಂದ ತಂದು ನೀವು ನಿಮ್ಮದೇ ಆದ ಆ ಸೋಷಿಯಲ್ ಮೀಡ್ಯಾದಲ್ಲಿ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಸೊ ಈ ಥರ ಮೇಕೆಗಳು ನಮ್ಮ ಹತ್ರ ಸಿಗುತ್ತೆ ಅಂತ ಹೇಳಿದರೆ ಸೊ ನೀವು ಏನಂತಂದ್ರೆ ಆರಾಮಾಗಿ ಮಾರಾಟ ಮಾಡ್ಬೋದು. ಕನಿಷ್ಠ ಒಂದು ನಾಲ್ಕು ಜನ ಸೇರಿದರೆ ಒಬ್ಬೊಬ್ಬರು ಐವತ್ತು ಮೇಕೆ ಪರ್ಚೇಸ್ ಮಾಡಿದರೆ ಎರಡುನೂರು ಮೇಕೆಗಳು ಅದು ನಿಮಗೆ ಒಂದು ಸೈಡ್ ಟ್ರಾನ್ಸ್ಪೋರ್ಟ್ ಫ್ರೀ ಸಿಗ್ತಲ್ವಾ. ಸೊ ಹೋಲ್ಸೇಲ್ ರೇಟಲ್ಲೇ ಸಿಗ್ತದೆ, ಎರಡುನೂರ ಇಪ್ಪತ್ತು ಎರಡುನೂರ ಮೂವತ್ತು ರೂಪಾಯಿ ಕೆ ಜಿ ಕೊಡ್ತಾ ಇದ್ದಾರೆ. ಇಲ್ಲಿ ನಿಮಗೆ ಮುನ್ನೂರೈವತ್ತು ನಾನ್ನೂರು ಕೊಡ್ತಾ ಇದ್ದಾರೆ. ನೀವು ಬೆಂಗಳೂರಲ್ಲಿ ಮಟನ್ ಹೋದರೆ ಅಂದರೆ ಸಾವಿರ ರೂಪಾಯಿ ಇದೆ ಒಂದು ಕೆ ಜಿ ನಿಮ್ಮ ಮಟನು. ಸುಮ್ಮನೆ ನಿಮಗೆ ಕಟಿಂಗ್ ಪರ್ಪಸ್ ಕೊಟ್ಟರು ನಿಮಗೆ ಲಾಭ ಇದೆ. ಸೊ ರೈತ ಬಾಂಧವ್ರು ಏನು ಮಾಡ್ತಾರೆ, ಸಂತೆಗೆ ಹೋಗ್ತಾರೆ, ತರ್ತಾರೆ, ಆರು ತಿಂಗಳು ಮೇಯಿಸ್ತಾರೆ, ಮತ್ತು ರೇಟಿಗೆ ಹೋಗಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕಿಂತನೂ ನಮ್ಮ ರೈತ ಬಾಂಧವ್ರು ಏನಂತಂದರೆ ಕಮರ್ಷಿಯಲ್ ಆಗಿ ವರ್ಕ್ ಮಾಡ್ಬೇಕು. ಯಾಕಂತಂದರೆ ನಮಗೆ ಆದಾಯ ಬೇಕು, ನಾವು ನಂಬಿರೋದು ನಮ್ಮ ಆದಾಯ ಮೂಲನ. ರೈತ ಬಾಂಧವರಿಗೆ ಅಂತೂ ಈಗಾಗಲೇ ತುಂಬ ಸಂಕಷ್ಟದಾಗಿರ್ತಾರೆ, ಸರಿಯಾಗಿ ಮಳೆ ಇರಲ್ಲ, ಸರಿಯಾಗಿ ಬೆಳೆ ಆಗಿಲ್ಲ. ಸೊ ಹಾಗಾಗಿ ಯಾವುದೇ ತಳಿ ನೀವು ಸಾಕಾಣಿಕೆ ಮಾಡಿದ್ರು ಸರ್ ನಮ್ಗೆ ಲಾಭಾಂಶ ಕಾಣ್ತಾ ಇಲ್ಲ ಅಂತಿರ್ತಾರೆ. ನಮ್ಮ ತಳಿ ಅದನ್ನೇನಂತಂದ್ರೆ ನಾವು ಬಿಟ್ಕೊಡೋದು ಬೇಡ. ನಾಟಿ ಕುರಿ ಆಗಲಿ, ಕೆಂಗುರಿ ಆಗಲಿ, ಮೇಕೆ ಆಗಲಿ, ಅದ್ರ ಜೊತೆ ಆ ಕಡೆ ತಳಿಗಳು ಸಾಕಾಣಿಕೆ ಮಾಡೋದ್ರಿಂದ ಕಡಿಮೆ ಅವಧಿಯಲ್ಲಿ ಬೇಗ ಬೆಳವಣಿಗೆ ಬರುತ್ತೆ. ಅಂದರೆ ಸೊ ನಾವು ಆರಾರು ತಿಂಗಳು ಸಾಕಾಣಿಕೆ ಮಾಡೋದಕ್ಕಿಂತ ಮೂರು ತಿಂಗಳು ಸಾಕಾಣಿಕೆ ಮಾಡಿದರೆ ನಿಮಗೆ ಬೇಗ ಗ್ರೋತ್ ಬರುತ್ತೆ. ಸೊ ಹಂಗಾಗಿ ನಿಮಗೆ ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ತಂದು ಆರಾಮಾಗಿ ನೀವು ಮಾರಾಟ ಮಾಡ್ಕೋಬೋದು, ಸಾಕಾಣಿಕೆ ಮಾಡ್ಬೋದು, ಪ್ರೆಗ್ನೆನ್ಸಿ ತಂದು ಬ್ರೀಡಿಂಗ್ ಕೊಡ್ಬೋದು. ಅಂದರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದರೆ ಅವರೇ ಬಂದು ತೊಗೊಂಡು ಹೋಗ್ತಾರೆ. ಸೊ ಈಗಾಗಲೇ ತುಂಬ ಜನ ಎಲ್ಲ ಮಾರಾಟ ಮಾಡೋರು ಯಾವ ಥರ ಇರ್ತಾರೆ. ಈಗ ಐದು ಹತ್ತು ಬೇಕಂದರೆ ರೈತ ಬಂದ್ರೆ ಅಲ್ಲಿಗೆ ಹೋಗಲ್ಲ. ಸೊ ಹಂಗಾಗಿ ನೀವು ಒಂದು ಎರಡುನೂರು ತಂದ್ರಿ ಅಂತಂದರೆ ಯಾವುದೋ ಒಂದು ಸೋಷಿಯಲ್ ಮೀಡಿಯಾ ಯೂಟ್ಯೂಬ್ ಚಾನಲಲ್ಲಿ ನಾವು ಯಾವ ಥರ ವೀಡಿಯೋ ಮಾಡ್ತೀವೋ ಆ ಥರ ನೀವು ಹಾಕ್ಸಿದ್ರಿ ಅಂತಂದರೆ ಆರಾಮಾಗಿ ನಿಮ್ಗೆ ಸೇಲ್ ಆಗುತ್ತೆ, ಇನ್ಸ್ಟೆಂಟಾಗಿ ಆದಾಯ ನಿಮಗೆ. ಆರು ತಿಂಗಳ ಮೂರು ತಿಂಗಳು ಕಾಯ್ಬೇಕಂಬುದಿರಲ್ಲ. ಸೊ ಹಂಗಾಗಿ ಒಂದು ಡಿಫ್ರೆಂಟ್ ಸ್ಟ್ರಾಟಜಿ ಮಾಡಿಕೊಂಡ್ರೆ ಸೊ ನಾವು ಆರಾಮಾಗಿ ಏನಂತಂದರೆ ಅರ್ನ್ ಮಾಡ್ಕೋಬೋದು, ಕಮರ್ಷಿಯಲ್ ಆಗಿ ವರ್ಕ್ ಮಾಡಿದ್ರೆ ನಡೆಯುತ್ತೆ. ಫಾರ್ಮ್ ಹೌಸಲ್ಲಿ ಇಟ್ಕೊಂಡು ಸಾಕಾಣಿಕೆನ ಮಾಡ್ಬೋದು, ಎಲ್ಲ ಟೈಪ್ಸನ್ನು ಮಾಡ್ಬೋದು. ಸೊ ಹಾಗಾಗಿ ನಮ್ಮ ರೈತ ಬಾಂಧವರಿಗೆ ಒಂದು ಮೋಟಿವೇಶನ್ ಅಂತ ಅನ್ಕೊತೀನಿ.
ಇದ್ರ ಬಗ್ಗೆ ಏನಂತಂದರೆ ಬಂಡವಾಳ ಹಾಕೋದ್ರೂ ತುಂಬ ಇಂಪಾರ್ಟೆಂಟು. ಸೊ ಹಂಗಾಗಿ ನಿಮಗೆ ಆನ್ಲೈನಲ್ಲಿ ಹೇಳಿದ್ದೀವಿ, ಸಡನ್ನಾಗಿ ದುಡ್ಡು ಹಾಕಬೇಕೆಂಬುದೇನಿಲ್ಲ. ನೇರವಾಗಿ ಅಲ್ಲಿ ಹೋಗಿ, ರಾಜಸ್ಥಾನ ಅನ್ನೋದು ನಮ್ಮ ಭಾರತ ದೇಶದಲ್ಲೇ ಇರೋದು, ಅದನ್ನು ಅಲ್ಲಿ ಹೋಗಿ ನೋಡಿ ಮಾಡಿ ಕ್ಯಾಶ್ ಆ್ಯಂಡ್ ಕ್ಯಾರಿ, ನಿಮ್ಗೆ ಯಾವ್ದು ಇಷ್ಟ ಆಯಿತು ನೋಡಿ. ಅವ್ರದ್ದೇ ಒಂದು ಓನ್ ವೆಹಿಕಲ್ ಇದೆ, ಕಾಣ್ತಾ ಇದೆ. ಸೊ ಅವ್ರ ಓನ್ ವೆಹಿಕಲಲ್ಲೇ ಏನಂತಂದರೆ ಸೊ ಆ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ತೊಗೊಂಡು ಕಳಿಸ್ಕೊಡ್ತಾರೆ ಅವ್ರು. ನೀವು ಕಡಿಮೆ ಮೇಕೆ ತೊಗೊಂಡ್ರೆ. ಸೊ ನಾವು ಎರಡುನೂರೈವತ್ತು ಮುನ್ನೂರು ತೊಗೊತೀವಿ ಅಂತಂದರೆ ಫ್ರೀ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ, ಆರಾಮಾಗಿ ತೊಗೊಂಬರ್ಬೋದು. ಒಂದು ಅಂದರೆ ಒಂದು ಎರಡು ಮೂರು ಜನ ಸೇರಿಕೊಂಡು ಆರಾಮಾಗಿ ನೀವು ಆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಅಂತ ಅನ್ಕೊತೀನಿ. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಹಿಂದಿಯಲ್ಲಿ ಮಾತಾಡಿ. ಸೊ ಏನೇ ಡೌಟ್ಸ್ ಇತ್ತು ಅಂತಂದರೆ ನೇರವಾಗಿ ಭೇಟಿ ಕೊಡಿ, ಯಾವುದೇ ಕಾರಣಕ್ಕೆ ಅಡ್ವಾನ್ಸ್ ಆಗಿ ಆಗದೆ. ಸೊ ಹಂಗಾಗಿ ಏನಂತಂದರೆ ನಿಮ್ಮ ದುಡ್ಡಿದೆ ಅಂತಂದರೆ ಅದಕ್ಕೆ ಮೌಲ್ಯ ಇದೆ, ನಾನು ಅದಕ್ಕೆ ರೆಸ್ಪೆಕ್ಟ್ ಮಾಡ್ತೀನಿ. ಪ್ರತಿಯೊಬ್ಬರು ಒಂದು ರೂಪಾಯಿ ಇದೆ ಅಂತಂದರೆ ಅದನ್ನು ಕಷ್ಟಪಟ್ಟು ಸಂಪಾದಿಸಿದಿರುತ್ತೆ, ಅದನ್ನು ನಾವು ಯಾವ ಥರ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಈಗ ನನ್ನ ಚಾನಲಲ್ಲಿ ನಾನು ಹೇಳ್ತಾ ಇರೋದು ಏನಂತಂದರೆ ಈ ಥರ ಮಾಡಿದರೆ ಹಿಂಗಾಗುತ್ತೆ, ಹಿಂಗಿರುತ್ತೆ ಅಂತ ಹೇಳ್ತಾ ಇರೋದು. ನೀವು ದುಡ್ಡನ್ನ ಅದನ್ನು ಹೆಂಗೆ ಅವ್ರಿಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವ ಥರ ಇಲ್ಲ. ಸೊ ಅದು ನೇರವಾಗಿ ಹೋಗಿ ನೋಡಿ ಮಾಡಿ ಪರಿಶೀಲನೆ ಮಾಡಿ ಮೇಕೆಗಳು ಖರೀದಿಸಿ ಯಾವುದೇ ಬಿಸ್ನೆಸ್ ಆಗಲಿ ಫಾರ್ಮಿಂಗ್ ಆಗಲಿ ಸ್ಟಾರ್ಟ್ ಮಾಡಂತ ಹೇಳ್ತೀನಿ ನಾನು. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡು ನೋಡಿ, ಕಾಣ್ತಾ ಇದೆ ಎಲ್ಲನೂ ಕಿಡಿಸ್ಗಳಿದಾವೆ, ಕ್ವಾಲಿಟಿ ನೋಡಿ ಎಲ್ಲನೂ ಏನಂತಂದರೆ ಶೈನ್ ಇದಾವೆ, ಎಲ್ಲನೂ ಆ್ಯಕ್ಟಿವ್ನೆಸ್ ಇದಾವೆ, ಫುಲ್ ಫಾರ್ಮ್ ಎಲ್ಲ ಇದಾವೆ ಅವ್ರ ಹತ್ರ. ಅಪ್ರಾಕ್ಸಿಮೇಟ್ಲಿ ಒಂದು ಮುನ್ನೂರು ಅಂತ ಹೇಳಿದರೆ ಎರಡುನೂರೈವತ್ತಂತೂ ಇದ್ದೇ ಇರ್ತಾವೆ ಆಲ್ಮೋಸ್ಟ್ ಆಲ್. ಸೊ ಹಂಗಾಗಿ ನಿಮ್ಗೆ ಯಾವುದೇ ತಳಿಯಲ್ಲಿ ಕಿಡಿಸ್ಬೇಕಾದ್ರೆ ಕಿಡಿಸು, ದೊಡ್ಡದು ಸಣ್ಣದು ಎಲ್ಲನೂ ಸಿಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.